ನವೆಂಬರ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ಈ ಇಂತಿಷ್ಟು ವಿಚಾರದಲ್ಲಿ ಲಾಭದಾಯಕವಾದರೆ ಕೆಲವು ವಿಚಾರದಲ್ಲಿ ನಷ್ಟ ಕಟ್ಟಿಟ್ಟ ಬುತ್ತಿ. ಪ್ರಮುಖವಾಗಿ ಭೂ ವ್ಯವಹಾರಗಳನ್ನು ಮಾಡೋರಿಗೆ ಈ ಮಾಸ ಲಾಭದಾಯಕ ಮಾಸ. ನಿಮ್ಮ ಸ್ನೇಹಿತರಿಂದ ಈ ಮಾಸ ನಿಮಗೆ ಒಳ್ಳೆಯ ಸಹಾಯಗಳಾಗತ್ತೆ. ನೀವು ಮಾಡತಕ್ಕಂಥ ಹೊಸ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಅಭಿವೃದ್ಧಿಯನ್ನು ಕೂಡ ಕಾಣ್ತೀರಾ. ನಿಮ್ಮ ವಾಕ್ಚಾತುರ್ಯಗಳಿಂದ ಬರತಕ್ಕಂಥ ಸಮಸ್ಯೆಗಳನ್ನು ನೀವೇ ದೂರ ಮಾಡ್ಕೊಳ್ತೀರಾ. ತುಲಾರಾಶಿಯವರಿಗೆ ಈ ಮಾಸದಲ್ಲಿ ಅಧಿಕವಾದ ಖರ್ಚಾಗತಕ್ಕಂಥದ್ದು. ದೂರದ ಪ್ರಯಾಣವನ್ನು ಮಾಡಬೇಕಾದ್ರೆ ಸೂಕ್ಷ್ಮವಾಗಿ ಎಚ್ಚರಿಕೆಯಿಂದ ಪ್ರಯಾಣ ಮಾಡಿ, ಇಲ್ಲದಿದ್ದರೆ ಸಂಪೂರ್ಣ ಪ್ರಯಾಣ ನಷ್ಟದಿಂದ ಕೊಂಚ ಮಟ್ಟಿಗೆ ಕಷ್ಟ ಅಡೆತಡೆಗಳಿಂದ ಕೂಡಿರತಕ್ಕಂಥದ್ದು. ಹಾಗೆಯೇ ಮೋಸವಾಗತಕ್ಕಂಥ ಚಾನ್ಸಸ್ ತುಲಾರಾಶಿಯವರಿಗೆ ಈ ಮಾಸ ಜಾಸ್ತಿ ಇದೆ. ಹಾಗೂ ಸಂಬಂಧದಲ್ಲಿ ಬಿರುಕು ಕೂಡ ಈ ಮಾಸದಲ್ಲಿ ನೀವು ಕಾಣಬಹುದು. ವಿಷ್ಣುವಿನ ಆರಾಧನೆ ಮಾಡಿ, ಖಂಡಿತವಾಗಿಯೂ ಇಡೀ ಮಾಸ ಸುಂದರವಾಗಿರುತ್ತೆ. ತುಲಾರಾಶಿಯವರು ಈ ಮಾಸದ ಹೆಚ್ಚಿನ ಮಾಹಿತಿಗಾಗಿ Bhavishya darshana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶುಭಮಸ್ತು.